ಹೆಣ್ಮಕ್ಳು ನೈಟಿ ಹಾಕೊಂಡಾಗ ಕಾಲ್ ಮ್ಯಾಗ ಮಾಡಿದ್ರ ಹೆಣ್ಮಕ್ಳಿಗೆ ಏನ್ ಉಳಿತೈತಿ?
ಅಂತೂ ಯಾರು ಇಲ್ಲ ನಮಗ. ನಮ್ಮ ಅತ್ತಿ ಇದ್ರು ಎಲ್ಲಾ ಕಡೆ ಕೇಳ್ತು, ನಮ್ಮ ಅತ್ತಿ ಇಲ್ಲ ನನ್ನ ಇವ್ರು ಈ ರೀತಿ ಮಾಡತಾರು. ನನ್ ಮರ್ಯಾದೆ ಕಳ್ದಕ್ ನಾ ಹೆಂಗ್ ಬದುಕ್ಬೇಕು? ಇವ್ರ ಸಲುವಾಗಿ ನಾ ಸಾಯೋದಂದ್ರ ನಂಗೆ ದಾರಿ ಕಾಣತೈತಿ. ನಾಳಿನ ನಾಳೆ ಸತ್ ಹೋಗ್ತೇನೆ. ಅವ್ರಾಗಿ ಅವ್ರ ನನ್ನ ಅಷ್ಟು ಕೊಲ್ಲಾಕ್ ಪ್ರಯತ್ನ ಪಟ್ಟ.
ನಮ್ಮವ್ರ ಬಸ್ ಸ್ಟ್ಯಾಂಡ್ ಹೋಗಿ ಬರಾತಿರು. ಆ ಟೈಮ್ದಾಗ ಅಲ್ಲಿ ನಮ್ಮ ಮನಿ ಹತ್ಯಕ ಲಸ್ಮ್ ಅಂತ ಅದಾನ್ರಿ. ಅವ್ನ ಸಂಗಾಟ ಅವ್ನ ಫ್ರೆಂಡ್ ಎಲ್ಲ 15 ಜನ ಅದಾರ್ರಿ. ಅವರೆಲ್ಲ ಕೂಡಿ ಒಂದ್ ಕುರ್ಷರ್ ಮಾಡ್ಕೊಂಡ್ ಬಂದ್ ನಮ್ಮ ಮನಿ ಮುಂದ ಗಪ್ಪ ಗಾಡಿ ತರಬಿ ಅದ್ರ ಕುರ್ಷರ್ದಾಗ ಕೆಬ್ಬಿನ ಪಟ್ಪಾಟಿ ಸರಪಳಿ, ಆಮೇಲೆ ರಾಡ, ಆಮೇಲೆ ಕೇಬಲ್ ವಯರ, ಹಗ್ಗ, ಆಮೇಲೆ ಇಂಥವೆಲ್ಲ ಸಾಮಾನುಗಳು ತೊಗೊಂಡ್ ಬಂದ. ನಮ್ ಗಂಡ ಇನ್ನ ಗಾಡಿ ಮ್ಯಾಗಿನ ತೆಳಗ್ ಇಳ್ದಿರ್ಕಿಲ್ಲ, ಎಲ್ಲಾರು ಸುತ್ತುವರೆದ್ ನಡು ಹಾಕಿ ಅವನ ಮನಗಂಡ ತಲ್ಯಾಗ ಒಡದ್ ತಲಿ ಒಡದ್ ರಕ್ತ ತೆಗದ್ ಮನಗಂಡ ಬಡದಾರು. ಅವ್ನ ಬಡಿದ್ ನೋಡಿ ನಾವ್ ಓಡಿ ಹೊಂಟಿನಿ. ನಾವ್ ಓಡಿ ಹೋಗುವಾಗ ಒಬ್ಬ ಲಸಮ್ ಇದ್ದವ ಬಂದ್ ಕೇಶಿಂದ ನನ್ನ ಎದಿ ಮ್ಯಾಗ ನೈಟಿ ಹಿಡ್ದ, ನೈಟಿ ಎಲ್ಲಾ ಮ್ಯಾಗಿಂದ ಎದಿ ಮ್ಯಾಗ ನೈಟಿ ಎಲ್ಲಾ ಹರಿದ್ ಜಗ್ಗ್ಯಾಡಿ, ನಿಂದ ಐತ್ ಬಾ ನನ್ ಲೌಡಿ ಹಂಗ ಹಿಂಗ ಅಂತ ಹೊಲ್ಸ್ ಹೊಲ್ಸ್ ಬೇಯ್ದ. ಅಂತ ನನ್ ಕರ್ಕೊಂಡ್ ಎತ್ಕೊಂಡ್ ಕರ್ಕೊಂಡ್ ಹೋದ. ಕರ್ಕೊಂಡ್ ಹೋಗಿ ರೋಡ್ ಮ್ಯಾಗ ಕಾಲ್ ಮ್ಯಾಗ್ ಮಾಡಿ ಕೆಳಗ ತಲಿ ಮಾಡ್ಯಾನು. ಹೆಣ್ಮಕ್ಳ ನೈಟಿ ಹಾಕೊಂಡಾಗ ಕಾಲ್ ಮ್ಯಾಗ್ ಮಾಡ್ರ ಹೆಣ್ಮಕ್ಳದ್ ಏನ್ ಉಳಿತೈತಿ?
ಹೆಣ್ಮಕ್ಳದ್ ಏನ್ ಉಳಿತೈತಿ? ಹೆಣ್ಮಕ್ಳ ನೈಟಿ ಹಾಕೊಂಡಿರ್ತಾರ. ಈಗ ಗಂಡ್ಮಕ್ಳದನ್ನ ಕಾಲ್ ಮ್ಯಾಗ್ ಮಾಡ್ರ ಗಂಡ್ಮಕ್ಳು ಪ್ಯಾಂಟ್ ಇರ್ತಾವು, ಹೆಣ್ಮಕ್ಳ ಗಗ್ರ ಹಾಕೊಂಡಿರ್ತಾರ ನೈಟಿ ಒಳಗ. ಹೆಣ್ಮಕ್ಳ ಕಾಲ್ ಮ್ಯಾಗ್ ಮಾಡ್ರ ಹೆಣ್ಮಕ್ಳದು ಮಾನ ಮರ್ಯಾದೆ ಏನ್ ಉಳಿತೈತಿ ಅಂತ ಅಷ್ಟೆಲ್ಲ ಇಡೀ ಜಗತ್ ಓಣಿನ ಎಲ್ಲಾ ಕೂಡಿದ್ರ ನಮ್ಗೆ ಯಾರು ಬಿಡಿಸಿಲ್ಲ, ನಮ್ಗೆ ಯಾರು ಹೆಲ್ಪ್ ಮಾಡಿಲ್ಲ. ಇವ್ರ 15-20 ಜನ ಅದಾರು. ಅಷ್ಟೆಲ್ಲಾರ್ಗು ಇವ್ನ್ ಶೆರೆ ಕೂಡಿಸಿ ಅವ್ರಿಗೆ ರೊಕ್ಕ ಕೊಟ್ಟ. ಇವ್ರ ಅಷ್ಟೆಲ್ಲಾ 15-20 ಮಂದಿ ಏನ್ದಾರಲ್ಲ ಅವರೆಲ್ಲ ಬಡ್ಡಿ ಆಡೋದ, ಇಸ್ಪಟ್ ಆಡೋದ, ಆಮೇಲೆ ಹಿಂಗ್ ಮಟ್ಕ ಆಡೋದ, ರೊಕ್ಕ ಗೋಳೆ ಮಾಡಿ ಬಡವ್ರಿಗೆ 10 ರೂಪಾಯಿಲೆ 20 ರೂಪಾಯಿಲೆ ರೊಕ್ಕ ಬಡ್ಡಿ ಕೊಟ್ಟ. ಅದ್ರಿಂದ ರೊಕ್ಕ ಗೋಳೆ ಮಾಡಿ ಪೊಲೀಸರಿಗೆ ದೊಡ್ಡ ದೊಡ್ಡ ಮಂದಿಗೆ ರೊಕ್ಕ ಕೊಟ್ಟ. ಅವ್ರನ್ನೆಲ್ಲ ಕೈಯಾಗ ತಗೊಂಡ ಇಷ್ಟ ಇಷ್ಟ ಓಣ್ಯಾಗೆಲ್ಲ ಒಟ್ಟ ಪುಡಾರಿಗಳಿಗಿಂತ ಅಚ್ಚಕಾಯಿ ಮೆರ್ಯಾತಾರು. ನಮ್ಗೆ ಯಾರೇನು ಮಾಡಕ್ ಆಗಂಗಿಲ್ಲ, ನಮ್ಗೆ ಏನ್ ಹರಿಯಾಕ ಆಗಂಗಿಲ್ಲ ಅನ್ನತಾರು. ಇಷ್ಟೊಂದ ಇದ್ ಈ ರೀತಿ ಮಾಡತಾರು. ನಾವ ಯಾರಿಗ್ ಏನೂ ಮಾಡಿಲ್ಲ, ಅವ್ರಿಗೆ ಏನ್ ನಾವ್ ತಪ್ಪು ಮಾಡಿಲ್ಲ. ನಾವ್ ತಪ್ಪು ಮಾಡ್ದನ ನಮ್ನ ಯಾಕ್ ಬಡದ್ರು? ನಮ್ಗ್ ಹೇಳ್ಬೇಕಾಗಿತ್ತು. ಏನಾರ ನಾವ್ ತಪ್ಪು ಮಾಡ್ರಿ ಬಿ. ನಾವ್ ಯಾರ್ ಜೊತೆ ಏನು ಹಂಗ್ ಮಾಡೋರು ಅಲ್ಲ. ನನ್ ಗಂಡಂತೂ ಕುಡಿಯಾವಲ್ಲ, ತಿನ್ನಾವಲ್ಲ, ಇಸ್ಪಟ್ ಆಡವಲ್ಲ. ಏನ್ ಮಾಡಿದಾರ ಅನ್ನೋದ್ರ ಹೇಳ್ಬೇಕಲ್ಲ. ಹೇಳ್ದ ಬಿಡ್ದನ ಅವ್ರನ್ ಬಂದ ಆ ನಮ್ನಿ ಬಡದ, ಮತ್ ನಮ್ನ ಬಡ್ಯಾಕತ್ತಾನ, ಇದನ್ ಮಾಡಾನ, ನಿನ್ ಬಿಡಂಗಿಲ್ಲ ಹಂಗ ಹಿಂಗ. ಇವ್ ಕಾಲ್ ಮ್ಯಾಗ ಐತಿ ಹೋದಲ್ದ ನಾಲ್ಕೈದ್ ಜನದ ಕೈಯಾಗ ರಾಡ್ ಕೊಟ್ಟ, ಆಮೇಲೆ ಸರಪಳಿ ಬೈಕ್ದು ಸರಪಳಿ ಎಲ್ಲಾ ಕೊಟ್ಟ. ಅವ್ರ ಕೈಲಿ ನನಗ್ ಬಡ್ಯಾಕ ಹಚ್ಚಾನು. ಎಲ್ಲಾ ಮೈ ಎಲ್ಲಾ ಕಲಿ ಅದಾವು ಅಂತ ನನ್ ಮನಿ ಹತ್ತಕಿನವ್ರ ನಮ್ಮ ಕಾಕು ಅಂತ ಹೇಳಿ ಅವ್ರ ಬಿಡ್ಸಾಕ್ ಬಂದಾರ, ಅವ್ರನು ಬಡದಾರು. ಅಂತ ಅವ್ರ ಮಗ ಇದ್ದಾವ, ನಮ್ಮ ಅವ್ವನ ಯಾಕೆ ಬಡಿಯತ್ತಾರ ಅಂತ ಅವ್ರ ಬಡನ ಅವ್ರನು ಬಡದಾರು. ಅಂತ ನಮ್ ತಾಯಿ ನಮ್ ತಾತಿ ಆಗ್ಬೇಕ ಅವ್ರ. ಅವ್ರ ಬಿಡ್ಸಾಕ್ ಬಂದಾರ, ಅವ್ರನು ಬಡದ ತಲಿ ಹೊಡೆದಾರು, ಅವ್ರನು ರಕ್ತ ತೆಗ್ದಾರು. ನನ್ ಸಣ್ಣ ಮಗ ಅದಾನು, ಮೂರನೇ ಸಾಲಿಗೆ ಹೋಗ್ತಾನು, ಅವನು ಬಡದಾರು. ನಮ್ಮ ಮನ್ಯಾಗ ಕಾಲ್ ಇಲ್ದವ್ ನಮ್ಮ ಅಜ್ಜ ಒಬ್ಬದಾನು, ಅವನು ಬಡದಾರು. ಇವ್ರ 15-20 ಜನ ಎಂದಾರಲ್ಲ, ಶೆರೆ ಕುಡಿಯೋದೈತಿ, ಎಲ್ಲಾರು ಬಂದ್ ಬಡಿಯೋದೈತಿ. ಎದ್ರ ಸಲುವಾಗಿ ಬಡಿತಾರೋ, ಏನ್ ಕಾರಣ ಏನು ಗೊತ್ತಿಲ್ಲ. ಒಟ್ ನಮ್ನ ಈ ರೀತಿ ಬಡದಾರು. ಮತ್ತ ಇವ್ರ ಈ ರೀತಿ ಮಾಡತಾರು. ನಮಗಂತೂ ಜೀವನ ಮಾಡೋದ್ ಬ್ಯಾಡಾಗೈತಿ. ಈ ರೀತಿ ನನ್ ಮರ್ಯಾದೆ ಕಳ್ದಕ್ ನಾ ಹೆಂಗ್ ಬದುಕ್ಬೇಕು? ಇವ್ರ ಸಲುವಾಗಿ ನಾ ಸಾಯೋದೊಂದ ನಂಗ್ ದಾರಿ ಕಾಣತೈತಿ. ನಾ ಸಾಯ್ಬೇಕು ಅಥವಾ ನಂಗ್ ನ್ಯಾಯ ಒದಗಿಸ್ಕೊಡ್ತಾರೋ ನಿಮ್ಗ ಬಿಟ್ಟದ.
ಪೊಲೀಸ್ರಿಗೂ ಹೇಳಿದೆವು, ಕಂಪ್ಲೇಂಟ್ ಕೊಟ್ಟೆವು. ಇನ್ನು ಆದ್ರೂ ಅವ್ರು ಬರವಾರು, ಅವರು ಕೇರ್ ತಗೋವಾರು, ಅವರು ಕೇರ್ ತಗೋವಾರು, ಅವರು ಇದನ್ ಮಾಡುವಾರು. ಇದ್ರ ಮ್ಯಾಗ ನಾವ್ ಏನ್ ಮಾಡ್ಬೇಕು, ಯಾರ ಹತ್ರ ಏನ್ ಹೋಗಿ ನ್ಯಾಯ ಕೇಳ್ಬೇಕು ಅನ್ನೋದ ನಿಮ್ಗ ಬೇಕು, ನೀವ ಹೇಳ್ಬೇಕು, ನೀವ ಇದನ್ ಮಾಡ್ಬೇಕು. ನಮಗಂತೂ ಯಾರು ಇಲ್ಲ. ನಮಗ ನಮ್ಮ ಅತ್ತಿ ಇದ್ರು ಎಲ್ಲಾ ಕಡೆ ಕೇಳ್ತು, ನಮ್ಮ ಅತ್ತಿ ಇಲ್ಲ ನನ್ನ ಇವ್ರು ಈ ರೀತಿ ಮಾಡತಾರು. ನಾವ ಯಾರೇನ್ ಹೊಲ ಕಸ್ಕೊಂಡಿಲ್ಲ, ಮನಿ ಕಸ್ಕೊಂಡಿಲ್ಲ, ಏನಿಲ್ಲ. ನಾವ್ ದುಡಿತೇವ್, ನಾವ್ ತಿಂತೇವು, ಇನ್ನೊಬ್ರ ಮನಿ ಬಾಗಿಲಿಗೆ ಹೋಗಂಗಿಲ್ಲ. ಆದ್ರೂ ಇವ್ರ ಜೊತೆ ನಾವೇನ್ ಬಡ್ಡಿನೂ ಆಡಂಗಿಲ್ಲ, ಏನೂ ಇಲ್ಲ. ನಾವ್ ಬಡವ್ರ ಅದೇವ್, ನಮಗ್ ತಿನ್ನಾಕ ಕೂಳಿಲ್ಲ. ನಮ್ಮಷ್ಟಕ್ ನಾವ್ ಆರಾಮಾಗಿರ್ತೇವ್, ಯಾರ್ದು ಸಾಬರಿ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ. ಆದ್ರೆ ಇವ್ರು ಯಾತ್ರ ಸಲುವಾಗಿ ಬಂದ್ ಬಡದ್ರು? ಇವ್ರು 15-20 ಮಂದಿ ಎಲ್ಲಾ ಬಂದ ಇವ್ ಅವ್ರನ್ನ ಶೆರೆ ಕೂಡಿಸಿ ಬಡಿ ಅಂತ ನನ್ ಗಂಡ ಆದ್ರು ನಾ ಆದ್ರು ಏನ್ ಮಾಡಿದ್ದು, ಅದ್ ಏನ್ ಎದಕ್ಕಾಗಿ ಬಡದ, ಹೇಳ್ಬೇಕು ಕೇಳ್ಬೇಕು ಅನ್ನೋದು ಏನು ಇಲ್ಲ. ಗಪ್ಪ ಕುಡ್ಸ್ಯಾರ್ದಾಗ 20 ಮಂದಿನ ಕುಡ್ಸ್ಕೊಂಡ್ ಅವ್ರ ಮನಗಂಡ ಸೆರೆ ಕುಡ್ಸ್ಕೊಂಡ್ ಕೈಯಾಗ ಬೀರ್ ಬಾಟ್ಲಿಗಳ ಇಂತ ಇವನ್ನೆಲ್ಲಾ ತಗೊಂಡ್ ಅಲ್ಲೇ ಕೆಳಗ್ ಇಳ್ದು ಗಪ್ಪ ಬಂದ್ ಮನಿಗ್ ಹೋಗ್ ಮನ್ಯಾಗ ನನ್ ಹೊತ್ಕೊಂಡ್ ಹೋಗಿ ರೋಡ್ ತಕ ಹೋದ್ ಅಲ್ಲಿಂದ ತಲಿ ತೆಳಗ್ ಬಿಟ್ಟು ಕಾಲ್ಗಿ ಆಮೇಲೆ ಕೈಗಿ ಗೋಣಿಗಿ ವೈರ್ಲೆ ಹಾಕಿ ಇದನ್ ಮಾಡೋದ, ನಿನ್ ಕೊಲ್ತುನು, ನಿನ್ ಬಡಿತುನು, ನಿನ್ ಉಳ್ಸಂಗಿಲ್ಲ ಲೌಡೆ, ಹಿಂಗೆಲ್ಲಾ ಹೊಲ್ಸ್ ಹೊಲ್ಸ್ ಒಟ್ಟ ಗಾನ್ ಗಾನ್ ಬೇಗಳ ಬೇದ್ರು. ಎದ್ರ ಸಲುವಾಗಿ ಬೇದ್ರು, ಏನ ಎದಕ್ಕ, ಇದಕ್ಕೆಲ್ಲದಕ್ಕೂ ನಮಗ್ ನ್ಯಾಯ ನೀವ ನೀಡ್ಬೇಕು.